ಪ್ರತಿದಿನ
ಪ್ರತಿನಿತ್ಯ ನನಗೆ ಏನಾದರೂ ಸ್ವಲ್ಪ ಇದಿದ್ರೆ ಹೊರಗಡೆ ಈಗ ಟೂರ್ ಮೇಲೆ ಇದ್ದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರೋದು. ಇಲ್ಲ ಅಂತಂದರೆ ಯೋಗ ನಿತ್ಯ ನಿರಂತರ, ಬರೀ ನಂದೊಬ್ಬಳದೇ ಅಲ್ಲ, ನಮ್ಮ ತಾಯಿ ಇನ್ಸ್ಪಿರೇಷನ್ ಮಾಡ್ತಾರೆ, ಯೋಗ ಮಾಡಮ್ಮ ಯೋಗ ಮಾಡಮ್ಮ ಅಂತ. ಸೊ ಮನೆಯಲ್ಲಿ 5 ಜನ ಅಕ್ಕ ತಂಗಿಯರು, ತಾಯಿ ಎಲ್ಲರೂ ಕೂತ್ಕೊಂಡು ಯೋಗ ಮಾಡೋದು ಒಂದು ಪರಂಪರೆನೇ ಆಗಿಬಿಟ್ಟಿದೆ. ಕಳೆದ ಒಂದು 20-25 ವರ್ಷದಿಂದ ಯೋಗ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ.
ಅಂದರೆ ಟ್ರೈನಿಂಗ್ ಎಲ್ಲ ತೊಗೊಂಡು
ಹೌದು, 5 ಶಿಬಿರ, ರಾಮದೇವ್ ಬಾಬಾಜಿಯವರ 5 ಶಿಬಿರವನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಅವರ 5 ದಿನದ ಶಿಬಿರ ಇರುತ್ತೆ ಅಂತ 5 ಶಿಬಿರವನ್ನು ನಾವು ಅಟೆಂಡ್ ಮಾಡಿದ್ದೀವಿ.
BR Patil audio ಬಗ್ಗೆ ಏನಾದ್ರು ಅಪ್ಡೇಟ್ ಆಯಿತಾ ಮೇಡಮ್? ತಿಳ್ಕೊಂಡ್ರೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ಈ ಮಾತಿನ ಬಗ್ಗೆ ಜಾಸ್ತಿ ಮಾತನಾಡೋಕ್ಕೆ ಅಥವಾ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಲಿಕ್ಕೆ ಬಯಸೋದಿಲ್ಲ.
ಬಟ್ ಮುಜುಗರ ಆಗ್ತಾ ಇದೆಯಾ ಅಂತ
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ನಾನು ಬಯಸೋದಿಲ್ಲ.
ವಿಪಕ್ಷಗಳಿಗೆ ಒಂದು ಆಹಾರ ಆಯ್ತಲ್ಲ ಅಂತ ಮಾತಾಡಲಿಕ್ಕೆ ಆಡಿಯೋ.
ಆಡಿಯೋ ಬಿಜೆಪಿಗೆ
ಇದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದಿಲ್ಲ.
ಮೇಡಮ್, ಸುನೀಲ್ ಕುಮಾರ್ ಒಂದು ಟ್ವೀಟ್ ಮಾಡಿದ್ದಾರೆ ನಿನ್ನೆಯ ಚಕ್ರವರ್ತಿ ಸೂಲಿಬೆಲೆಯ ವಿಷಯದಲ್ಲಿ ಮುಂದುವರೆದ ಭಾಗ ಆಗಿ.
ಚಕ್ರ
ನಿಮಗೆ ಆ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಇಲ್ಲ.
ನೈತಿಕ ಅಧಿಕಾರ ಇಲ್ಲ,
ನೈತಿಕತೆ ಅಂದರೆ ಏನು?
ಅಂಗನವಾಡಿ ಎಷ್ಟಿದೆ, ನೈತಿಕ
ನೈತಿಕ ಅಧಿಕಾರ ಇಲ್ಲ ಅನ್ನುವಂಥದ್ದು.
ನೈತಿಕತೆ ಅಂದರೆ ಏನು? ನೈತಿಕ ಅಧಿಕಾರ ಅಂದರೆ ಏನು? ಇವ್ರಿಗೊಬ್ಬರಿಗೆ ಅಧಿಕಾರ ಬರೆದು ಕೊಟ್ಟಿದೀಯಾ? ಸುನೀಲ್ ಕುಮಾರ್ ಅವ್ರಿಗೆ ಅಧಿಕಾರ ಬರೆದು ಕೊಟ್ಟಿದೀಯಾ? ಏನು ಹಸ್ತಾಂತರ ಮಾಡಿದೀಯಾ? ನೈತಿಕತೆ ಅನ್ನೋ ಅರ್ಥ ಹೇಳಿ ಅವ್ರು ಮೊದಲು. ಒಬ್ಬ ಮಹಿಳೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೈತಿಕತೆ ಇಲ್ಲ ಅಂತಂದರೆ ನೈತಿಕತೆಯ ಅರ್ಥವನ್ನು ಬಿಡಿಸಿ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ.
ಅಂಗನವಾಡಿ ಎಷ್ಟಿದೆ ಅಂತ ಹೇಳಿ, ಇನ್ನು ಇಂಥ ವಿಷಯ ಮಾತಾಡಲಿಕ್ಕೆ ಬರಬೇಡಿ ಅಂತ.
69,000 ಅಂಗನವಾಡಿ ಕಟ್ಟಡಗಳಿದ್ದಾವೆ, 12,000 ಬಾಡಿಗೆ ಇದ್ದಾವೆ. ಎಷ್ಟು ಬೇಕಂತೆ ಅವ್ರಿಗೆ? ನನ್ನ ಇಲಾಖೆ, ಅವ್ರ ಇಲಾಖೆ, ಅವ್ರದ್ದು ಮಿನಿಸ್ಟರ್ ಆಗಿದ್ರಲ್ಲ, ಆ ಇಲಾಖೆ ಬಗ್ಗೆ ಹೇಳ, 4 ನಿಗಮದ್ದು ಏನೇನಿದೆ ಅಂತ ಅವ್ರ ಬಗ್ಗೆ ಮಾತನಾಡ್ಲಾ?
ಕಾರ್ಕಳ
ನನ್ನ ಇಲಾಖೆ ಬಗ್ಗೆ ಕೇಳ್ತಾ ಇದ್ದಾರೆ, ಬನ್ನಿ ಅಂತ ಹೇಳಿ. ಉಡುಪಿಗೆ ಯಾವಾಗಿದ್ರು ಬರ್ತಾ ಇರ್ತೀನಿ, ಬನ್ನಿ ಅಂತ ಹೇಳಿ. ನನ್ನ ಇಲಾಖೆ ಬಗ್ಗೆ ಅವ್ರಿಗೆ ಏನೇ ಡೀಟೇಲ್ಸ್ ಬೇಕಾದರೂ ಬನ್ನಿ ಅಂತ ಹೇಳಿ. 69,000 ನಮ್ಮ ಅಂಗನವಾಡಿಗಳಿದ್ದಾವೆ. 69,000 ಅಂಗನವಾಡಿಗಳಲ್ಲಿ 4,000 ಮಿನಿ ಅಂಗನವಾಡಿಗಳಿದ್ದಾವೆ. ಅಷ್ಟೇ ಪ್ರಮಾಣದಲ್ಲಿ ಕಾರ್ಯಕರ್ತರು, ಸಹಾಯಕಿಯರಿದ್ದಾರೆ. ಇನ್ನು ಏನು ಡೀಟೇಲ್ಸ್ ಬೇಕು ಅಂತ ಕೇಳಿ ಅವ್ರಿಗೆ. ಎಷ್ಟು ಬಾಡಿಗೆ ಕಟ್ಟಡ ಇದೆ, ಎಷ್ಟು ಸ್ವಂತ ಕಟ್ಟಡ ಇದೆ, ಎಷ್ಟು ನಗರದಲ್ಲಿದೆ, ಎಷ್ಟು ಹಳ್ಳಿಗಳಲ್ಲಿದೆ, ಎಷ್ಟು ಸೋರ್ತಾ ಇದೆ, ಎಷ್ಟು ಹೊಸ ಕಟ್ಟಡಗಳು ಬರ್ತಾ ಇದೆ, ಅವ್ರ ಕ್ಷೇತ್ರದಲ್ಲಿ ಎಷ್ಟು ಕಟ್ಟಡ ಇದೆ. ಮೊದಲು ಅವ್ರು ಏನು ಮಾಡ್ತಾರೆ ಅಂತಂದರೆ, ಭಾಳ ಚಂದ ಮಾತುಗಾರರು ಅವರು, ಭಾಳ ಚಂದ ಮಾತುಗಾರರು ಅವರು. ಅವ್ರನ್ನ ತಮ್ಮನ್ನು ತಾವು ಅತ್ಯಂತ ಬುದ್ಧಿವಂತ ಸರ್ವಜ್ಞ ಅಂತ ತಿಳ್ಕೊಂಡಿದ್ದಾರೆ. ಬೇರೆಯವರೆಲ್ಲರೂ ದಡ್ರು, ಅವರು ತಮ್ಮನ್ನ ತಾವು ಸರ್ವಜ್ಞ ಅಂತ ತಿಳ್ಕೊಂಡಿದ್ದಾರೆ.
ಪರಶುರಾಮ ಥೀಮ್ ಪಾರ್ಕ್ ಇದೆ
ಅದು ಮುಂದೆ ಇದೆ ಕತೆ.
ಮೇಡಮ್.
ಮೇಡಮ್, ಕರಾವಳಿ ಜಿಲ್ಲೆಯಲ್ಲಿ ನಾಡಿದ್ದು ಪ್ರತಿಭಟನೆಯನ್ನು ಆಯೋಜಿಸುವಂಥದ್ದು
ಇದು
ಎಲ್ಲ ಪಂಚಾಯತ್, ಮಹಾನಗರ ಪಾಲಿಕೆ ಮುಂದೆ
ಬಿಜೆಪಿ.
ಹೇಳಿ, ಏನು ಇನ್ನೊಮ್ಮೆ ಹೇಳಿ.
ಬಿಜೆಪಿಯವರು ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ 233 ಪಂಚಾಯತ್, ನಗರಸಭೆ, ಪುರಸಭೆಯ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಹಲವಾರು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು.
ಹ್ಞೂ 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 ಹ್ಞೂ
ಕರಾವಳಿಯ ನಿರ್ಲಕ್ಷ್ಯದ ಬಗ್ಗೆ ಸರ್ಕಾರ.
ಪ್ರತಿಭಟನೆ ಸಂವಿಧಾನದಲ್ಲಿ ಸಂವಿಧಾನಬದ್ಧಂಥ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆಗೆ ಒಂದು ಪ್ರಾಮುಖ್ಯತೆ ಇದೆ. ಅದರಲ್ಲೂ ವಿರೋಧ ಪಕ್ಷದಲ್ಲಿದ್ದಾರೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಪ್ರತಿಭಟನೆ ಮಾಡ್ತಾರೆ ಅಂದರೆ ಮಾಡಲಿ. ಬಟ್ ಯಾರು ವಿರುದ್ಧ ಮಾಡ್ತಾರೆ ಅದು ಬೇಕು, ಎತ್ತರ ವಿರುದ್ಧ ಮಾಡ್ತಾರೆ ಅದು ಬೇಕು. GST ತರಲಿಕ್ಕೆ ಅವ್ರ ಕಡೆಯಿಂದ ಆಗಲಿಲ್ಲ, ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇದೆ, ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರಾ? ಅಥವಾ ಅಸಮರ್ಥರಾದಂಥ ಏನು ಇಲ್ಲಿಂದ ಆರಿಸಿ ಚುನಾಯಿತರಾಗಿ ಹೋದಂಥ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡ್ತಾರಾ? ಮೊದಲು ಅದನ್ನು ತಿಳ್ಕೊಳ್ಳಿ. ಅಥವಾ ನರೇಗಾದಲ್ಲಿ ಏನು ಉದ್ಯೋಗ ಖಾತ್ರಿಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಳೆದ 5 ತಿಂಗಳಿಂದ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರ?
ನರೇಗಾದೇನೋ ಹೇಳ್ತಾರೆ.
ಇದು ಬರೀ ಜನರ ದಿಕ್ಕನ್ನು ತಪ್ಪಿಸುವಂಥ ಒಂದು ಕೆಲಸವನ್ನು BJP ಇತ್ತೀಚೆಗೆ ಮಾಡ್ತಾ ಇದೆ. ಅವರ ಒಳ ಜಗಳಗಳು, ಅವರ ಪಕ್ಷದ ಆಂತರಿಕ ಕಚ್ಚಾಟವನ್ನು ಮುಚ್ಚಿ ಹಾಕಲಿಕ್ಕೆ, ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇಂಥ ಡ್ರಾಮಾ ಬಾಜಿ ಮಾಡ್ತಾ ಇದೆ ಹೊರತಾಗಿ, ಯಾಕಂದರೆ BJPಯ ಕಾರ್ಯಕರ್ತರೇ ಬೇಸತ್ತು ಹೋಗಿದ್ದಾರೆ ಅವರ ಆಂತರಿಕ ಕಚ್ಚಾಟದಿಂದ. ಅವರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಅವ್ರು ಹೋದಲ್ಲಿ ಬಂದಲ್ಲಿ BJP ಕಾರ್ಯಕರ್ತರು BJP ಲೀಡರ್ಗಳನ್ನ ಬೈತಾ ಇದ್ದಾರೆ. ಸೊ ಇದನ್ನೆಲ್ಲ ದಿಕ್ಕು ತಪ್ಪಿಸ್ಲಿಕ್ಕೆ ಈ ಹೋರಾಟಗಳು, ಈ ಪ್ರತಿಭಟನೆಗಳು, ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂಥ ಕೆಲಸಗಳು.
ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳು ಭಾಷೆ ಬಳಸಲಿಕ್ಕಿಲ್ಲ ಅಂತ ಒಂದು ಆದೇಶ ಮಾಡಿದಾರಂತೆ ಅಲ್ಲಿ CEO. Tulu ಗ್ರಾಮ ಸಭೆ ಆಗುವಾಗ ಸ್ಥಳೀಯ ಭಾಷೆ ಬಳಸಲಿಕ್ಕಿಲ್ಲ ಅಂತ ಆದೇಶ. ಅದರ ಬಗ್ಗೆ ಸದಾನಂದ ಗೌಡರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಭಾಷೆ ಯಾಕೆ ಅವಕಾಶ ಇಲ್ಲ ಅಂತ.
ನಾನು CEO ಹತ್ರ ನಾನು ಮಾತಾಡ್ತೀನಿ, ಯಾಕಂತಂದರೆ ಅವರಿಬ್ಬರು ಹಿರಿಯರು, ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ರೆ ಇದು ಭಾಷಾ ವಿಚಾರ, ಅದರಲ್ಲೂ ಸ್ಥಳೀಯ ಭಾಷೆಗಳು ಭಾಳಷ್ಟು ಸೂಕ್ಷ್ಮವಾಗಿ ನಾವು ಇವನ್ನ ಅವಲೋಕನೆ ಮಾಡಿ ಮಾತನಾಡಬೇಕಾಗತ್ತೆ. ನಾನು CEO ಹತ್ರ ನಾನು ಮಾತಾಡ್ತೀನಿ. Thank you.